ನಮ್ಮ ಮನೆ owner ನಮ್ಮ ಮನೆಗೆ ಯಾರೂ ನೆಂಟರು ಬರೋದಕ್ಕೆ ಬಿಡೋದಿಲ್ಲ. ನೆಂಟರು ಬಂದರೆ ನೀರು ಖರ್ಚಾಗುತ್ತಂತೆ ಜಾಸ್ತಿ. ಅದಕ್ಕೆ ನಮ್ಮ ಮನೆಗೆ ಯಾರೂ ನೆಂಟರೇ ಬರಬಾರ್ದು. ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸಬಾರ್ದು, ಗಾಡಿನ ಎತ್ಕೊಂಡೋಗಿ ರೋಡಲ್ಲಿ ನಿಲ್ಲಿಸ್ಬೇಕು. ಪಾರ್ಕಿಂಗಲ್ಲಿ ಜಾಗ ಇಲ್ಲ, ಎತ್ಕೊಂಡೋಗಿ ಆ ಕಡೆ ನಿಲ್ಲಿಸ್ಕೊಳ್ಳಿ ಅಂತಾರೆ. ನಮ್ಮ ಮನೆ ಒಳಗಡೆ ಮಟನ್ನು ಚಿಕನ್ನು ಮಾಡಬಾರ್ದು. ಮಾ ಅವ್ರಿಗೆ ಆ ಮಟನ್ನು ಚಿಕನ್ನು ಆಗಲ್ವಂತೆ, ಅವ್ರಿಗೆ ವಾಮಿಟ್ ಬರುತ್ತಂತೆ. ನಾವು ನಮ್ಮ ಮನೆ ಒಳಗಡೆ ಮಟನ್ನು ಚಿಕನ್ನು ಮಾಡಬಾರ್ದು. ನಾವು ನಮ್ಮ ಮನೆಗೆ ಯಾರು ಫ್ರೆಂಡ್ಸು ಬರಬಾರ್ದು, ನಾವು ಯಾರ ಮನೆಗೂ ಹೋಗಬಾರ್ದು. ಟಿ ವಿ ಸೌಂಡ್ ಒಂದು ಸ್ವಲ್ಪ ಜೋರಾಗಿ ಕೊಡಬಾರ್ದು. ತುಂಬ ಒಳ್ಳೆಯವರು ನಮ್ಮ owner ಅಂತೂ. ಯಾವಾಗಲೂ ನಾವು ನಾನು ಪೂಜೆ ಪುನಸ್ಕಾರಗಳು ಮಾಡಿಕೊಂಡೇ ಇರಬೇಕು. ಎಲ್ಲಿ ಪಾರ್ಟಿ ಗಿರ್ಟಿಗೆ ಹೋಗಬಾರ್ದು. ತುಂಬ ಒಳ್ಳೆಯವರು ನಮ್ಮ owner. ಅಂಥ ಒಳ್ಳೆಯವರು ಯಾರೂ ಸಿಗ ಎಲ್ಲೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ವಾಟ್ರ್ ಏನಾದರೂ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿಬಿಟ್ರೆ ಬಂದು ವಾಟ್ರ್ ಬೇ ಕಾಸು ಈಸ್ಕೊಂಡೋಗ್ತಾರೆ, ಒಂದು ಸ್ವಲ್ಪ ಕಾಸು ಈಸ್ಕೊಂಡೋಗ್ತಾರೆ. ತುಂಬ ಒಳ್ಳೆಯವರು, ಜಾಣೆ ನಮ್ಮ owner.